ಆಕಸ್ಮಿಕವಾಗಿ ತವರು ಮನೆ ತಲುಪಿದ ಮಗಳು ಅತ್ತಿಗೆ ತನ್ನ ತಾಯಿಗೆ ಹೊಡೆಯುತ್ತಿರುವುದನ್ನು ನೋಡಿ ತನ್ನ ಅತ್ತಿಗೆಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸಿದಳು. ತನ್ನ ಅತ್ತಿಗೆಗೆ ಬುದ್ಧಿ ಬರುವಂತೆ ಮಗಳು ಅಂತಹ ಯಾವ ಕೆಲಸವನ್ನು ಮಾಡಿದಳು? ಕೋಣೆಯಲ್ಲಿ ಬಂದಾಗಿರುವ ರಾಜಮ್ಮನವರ ಬಾಗಿಲನ್ನು ಇಂದು ತೆರೆಯಲಾಯಿತು. ಬಾಗಿಲನ್ನು ತೆರೆಯುತ್ತಿದ್ದಂತೆ ರಾಜಮ್ಮನವರು ಸೊಸೆಯ ಕಾಲಿಗೆ ಬಿದ್ದು ದಮ್ಮಯ್ಯ ಎಂದು ಅಳತೊಡಗಿದರು. ತಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ, ತಂಗಳನ್ನವಿರಲಿ ಅಥವಾ ಬೇರೆ ಏನಾದರೂ ನನಗೆ ತಿನ್ನಲು ಕೊಡು. ಈಗ ನನ್ನಿಂದ ತಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಹೀಗೆ ಹೇಳುತ್ತಾ ರಾಜಮ್ಮನವರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಆಗ ಅವರ ಸೊಸೆ ಮೀನಾ ಕಣ್ಣಿನಿಂದಲೇ ಹೆದರಿಸುತ್ತಾ ಹೇಳಿದಳು, ಸುಮ್ಮನೆ ಇಲ್ಲಿ ಕುಳಿತುಕೋ, ಇಲ್ಲದೆ ಹೋದರೆ ಅದನ್ನು ಕೂಡ ಕೊಡುವುದಿಲ್ಲ. ಆಗ ರಾಜಮ್ಮನವರು ಒಂದು ಚಿಕ್ಕ ಮಗುವಿನಂತೆ ನೆಲದ ಮೇಲೆ ಕುಳಿತುಕೊಂಡರು. ನಂತರ ಸೊಸೆ ಬಡಬಡಿಸುತ್ತಾ ಒಂದು ತಟ್ಟೆಯಲ್ಲಿ ಅನ್ನ ಮತ್ತು ಉಪ್ಪನ್ನು ತೆಗೆದುಕೊಂಡು ಬಂದು ರಾಜಮ್ಮನವರ ಮುಂದೆ ಒಂದು ಒಡೆದು ಹೋದ ತಟ್ಟೆಯಲ್ಲಿ ಇಟ್ಟು ಹೇಳಿದಳು, ಹೇ ಮುದುಕಿ, ಇದನ್ನು ತಿನ್ನು, ಎಪ್ಪತ್ತು ವರ್ಷವಾಗಿದೆ, ಈಗಲೂ ನಿನಗೆ ಇಷ್ಟೊಂದು ಹಸಿವಾಗುತ್ತಿದೆ. ಮೀನಾ ಅವರ ತಟ್ಟೆಯಲ್ಲಿ ಅನ್ನವನ್ನು ಹಾಕುತ್ತಿದ್ದಂತೆ ರಾಜಮ್ಮನವರು ಗಬಗಬನೆ ಅನ್ನವನ್ನು ತಿನ್ನತೊಡಗಿದರು. ಇದು ರಾತ್ರಿ ಉಳಿದ ಅನ್ನವಾಗಿತ್ತು. ತಂಗಳನ್ನದ ಜೊತೆಗೆ ಉಪ್ಪನ್ನೇ ನೀಡಿದರೂ ಕೂಡ ಎಷ್ಟೊಂದು ಹಸಿದವರಂತೆ ಅವರು ತಿನ್ನುತ್ತಿದ್ದರೆಂದರೆ ಅನ್ನ ಹಾಗೂ ಉಪ್ಪಿಗಿಂತ ಅವರ ಹಸಿವೇ ಹೆಚ್ಚಾಗಿತ್ತು. ಅನ್ನ ಉಪ್ಪನ್ನೇ ನೀಡಿದರೂ ಕೂಡ ರಾಜಮ್ಮನವರು ಈ ರೀತಿ ಗಬಗಬನೆ ತಿನ್ನುತ್ತಿರುವುದನ್ನು ನೋಡಿ ಮೀನಾ ಇನ್ನೂ ಉರಿದುಕೊಂಡಳು. ಅವಳು ಅವರ ತಟ್ಟೆಯನ್ನು ಹಿಂದಕ್ಕೆ ಎಳೆದು ಅನ್ನವನ್ನು ನೆಲಕ್ಕೆ ಚೆಲ್ಲಿದಳು. ಆಗ ಸ್ವಲ್ಪ ಹೊತ್ತು ರಾಜಮ್ಮನವರು ಮೀನಾಳನ್ನೇ ನೋಡತೊಡಗಿದರು ಮತ್ತು ನಂತರ ನೆಲದ ಮೇಲೆ ಬಿದ್ದ ಅನ್ನವನ್ನೇ ತಿನ್ನತೊಡಗಿದರು. ಅಷ್ಟರಲ್ಲಿ ಮೀನಾಲ ಗೆಳತಿಯರು ಕೂಡ ಅಲ್ಲಿಗೆ ಬಂದರು. ರಾಜಮ್ಮನವರು ಈ ರೀತಿ ನೆಲದ ಮೇಲಿನ ಅನ್ನವನ್ನು ಊಟ ಮಾಡುತ್ತಿರುವುದನ್ನು ನೋಡಿ ಅವರೆಲ್ಲ ಸೇರಿ ಇವರನ್ನು ನೋಡಿ ನಗಲು ಶುರು ಮಾಡಿದರು. ಇದರಿಂದ ರಾಜಮ್ಮನವರಿಗೇನು ವ್ಯತ್ಯಾಸವಾಗಲಿಲ್ಲ ಅಥವಾ ಅವರಿಗೆ ಅಪಮಾನವಾಗಲಿಲ್ಲ. ಹಸಿವಿನ ಮುಂದೆ ಮನುಷ್ಯ ಎಂಥ ಅಸಹಾಯಕನಾಗುತ್ತಾನೆಂದರೆ ಅವನ ಹಿಂದೆ ಮುಂದೆ ಯಾರಿದ್ದಾರೆ, ಏನು ಹೇಳುತ್ತಿದ್ದಾರೆ ಎನ್ನುವುದು ಕೂಡ ಅವನಿಗೆ ಅರ್ಥವಾಗುವುದಿಲ್ಲ. ಆಗ ಮೀನಾಳ ಒಬ್ಬಳು ಗೆಳತಿ ಹೇಳಿದಳು, ವಾ ವಾ ಮೀನಾ, ನೀನು ಈ ಭಿಕ್ಷುಕಿಗೂ ಕೂಡ ಊಟ ನೀಡಲು ಶುರು ಮಾಡಿದ್ದೀಯಾ? ನೀನು ಇಂಥ ಪ್ರಾಮಾಣಿಕ ಕೆಲಸ ಯಾವಾಗಿಂದ ಮಾಡಲು ಶುರು ಮಾಡಿದೆ? ಆಗ ಮೀನಾ ಮೂಗು ಮುರಿಯುತ್ತಾ ಹೇಳಿದಳು, ಇಲ್ಲ ಇಲ್ಲ, ಇವಳು ನನ್ನ ಅತ್ತೆ ಹಳ್ಳಿಯ ಗುಗ್ಗು ಆಗಿದ್ದಾಳೆ. ಇವಳು ಅವಿದ್ಯಾವಂತಳು, ಅದಕ್ಕಾಗಿ ಇವಳು ಪ್ರಾಣಿಗಳಂತೆ ತಿನ್ನುತ್ತಿದ್ದಾಳೆ. ರಾಜಮ್ಮನವರು ನೆಲದ ಮೇಲೆ ಬಿದ್ದ ಅನ್ನವನ್ನು ತುಂಬ ಪ್ರೀತಿಯಿಂದ ಊಟ ಮಾಡುತ್ತಿದ್ದರು. ಈಗ ಅವರಿಗೆ ಸೊಸೆ ನೀಡಿದ ಹಳಸಿದ ಅನ್ನ ಮತ್ತು ಉಪ್ಪು ಕೂಡ ಅಮೃತದಂತೆ ತೋರುತ್ತಿತ್ತು. ಈ ದೃಶ್ಯವನ್ನು ನೋಡಿದ ಯಾರಿಗಾದರೂ ಕಣ್ಣೀರು ಬರುತ್ತಿತ್ತು. ಆದರೆ ಮತ್ತೊಂದು ಕಡೆ ಮೀನಾಳ ಗೆಳತಿಯರು ನಾಚಿಕೆಯಿಲ್ಲದೆ ರಾಜಮ್ಮನವರನ್ನು ನೋಡಿ ನಗುತ್ತಿದ್ದರು. ಆಗ ಅವರಲ್ಲಿ ಒಬ್ಬಳು ಗೆಳತಿ ಮೇಜಿನ ಮೇಲಿಟ್ಟ ಪಿಜ್ಜಾದ ಒಂದು ತುಂಡನ್ನು ಎತ್ತಿಕೊಂಡು ರಾಜಮ್ಮನವರ ಕಡೆಗೆ ತೋರಿಸಿದಳು. ಆ ಪಿಜ್ಜಾದ ತುಂಡನ್ನು ನೋಡಿ ಒಮ್ಮೆ ರಾಜಮ್ಮನವರ ಕಣ್ಣು ಅರಳಿತು. ಆದರೆ ಆ ತುಂಡನ್ನು ಹಿಡಿದುಕೊಳ್ಳಲು ರಾಜಮ್ಮನವರು ತಮ್ಮ ಕೈಯನ್ನು ಮುಂದೆ ಚಾಚುತ್ತಿದ್ದಂತೆ ಅವಳು ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಒಮ್ಮೆ ಆ ಪಿಜ್ಜಾದ ತುಂಡನ್ನು ಮುಂದೆ ತೆಗೆದುಕೊಂಡು ಬರುತ್ತಿದ್ದಳು, ಮತ್ತೊಮ್ಮೆ ಹಿಂದಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದಳು. ಹಾಗೆಯೇ ರಾಜಮ್ಮನವರಿಗೆ ಅದರ ಆಸೆ ತೋರಿಸಿ ಆಟವಾಡಿಸತೊಡಗಿದಳು. ಮೀನಾಳ ಗೆಳತಿಯರೆಲ್ಲರೂ ಶ್ರೀಮಂತ ಮನೆತನದ ದುಷ್ಟತನವನ್ನು ಮೈಗೂಡಿಸಿಕೊಂಡ ಮಹಿಳೆಯರಾಗಿದ್ದರು. ಅವರೆಲ್ಲರೂ ರಾಜಮ್ಮನವರನ್ನು ಹೀಗೆ ಆಟವಾಡಿಸುತ್ತಾ ನಗುತ್ತಿದ್ದರು.
ಆಗ ರಾಜಮ್ಮನವರ ಕಣ್ಣಿನಲ್ಲಿ ಕಣ್ಣೀರು ಸುರಿಯತೊಡಗಿತ್ತು. ಮೀನಾಳ ಗೆಳತಿಯು ಆ ತುಂಡನ್ನು ನೆಲದ ಮೇಲೆ ಎಸೆಯುತ್ತಾ ಹೇಳಿದಳು, ಇಗೋ ಮುದುಕಿ, ಇದನ್ನು ತೆಗೆದುಕೋ. ಮೀನಾ ಕೂಡ ಈ ಸಂದರ್ಭದಲ್ಲಿ ತನ್ನ ಗೆಳತಿಯರೊಂದಿಗೆ ಮೇಜಿನ ಮೇಲೆ ಕುಳಿತು ಇದನ್ನೆಲ್ಲ ನೋಡಿ ಆನಂದಿಸುತ್ತಿದ್ದಳು. ಆಗ ಆಕಸ್ಮಿಕವಾಗಿ ಆ ಗೆಳತಿಯ ಕೆನ್ನೆಗೆ ಬಿದ್ದ ಜೋರಾದ ಹೊಡೆತದಿಂದ ಗೆಳತಿಯರ ಕಿಲಕಿಲ ನಗುವಿನಿಂದ ತುಂಬಿದ ಆ ಕೋಣೆಯಲ್ಲಿ ಒಂದು ಕ್ಷಣ ಮೌನ ಆವರಿಸಿತು. ಯಾರು ನೀನು? ನನ್ನ ಕೆನ್ನೆಗೆ ಬಾರಿಸಲು ನಿನಗೆ ಎಷ್ಟು ಧೈರ್ಯ? ಅಲ್ಲಿಯವರೆಗೆ ಅವಳ ಇನ್ನೊಂದು ಕೆನ್ನೆಗೆ ಬಿದ್ದಾಗ ಅವಳು ಸೀದಾ ರಾಜಮ್ಮನವರ ಕಾಲಿನ ಬಳಿ ಹೋಗಿ ಬಿದ್ದಳು. ಆಗ ಮೀನಾಳ ಎಲ್ಲ ಗೆಳತಿಯರು ತುಂಬಾ ಆಶ್ಚರ್ಯದಿಂದ ಇದನ್ನು ನೋಡತೊಡಗಿದರು. ಆಗ ಮೀನಾ ಹೆದರಿಕೆಯಿಂದ ಅವಳ ಬಳಿ ಹೋಗಿ ಹೇಳಿದಳು, ಅಕ್ಕ, ಇದೆಂಥ ಅಧಿಕ ಪ್ರಸಂಗತನ? ಮನೆಗೆ ಬಂದ ಅತಿಥಿಗಳೊಂದಿಗೆ ಯಾರಾದರೂ ಈ ರೀತಿ ನಡೆದುಕೊಳ್ಳುತ್ತಾರೆಯೇ? ಆಗ ಇನ್ನೊಂದು ಜೋರಾದ ಹೊಡೆತವು ಮೀನಾಳ ಕೆನ್ನೆಗೂ ಕೂಡ ಬಿತ್ತು. ಅತ್ತಿಗೆ, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಒಬ್ಬಳು ಅಸಹಾಯಕ ವಯಸ್ಸಾದ ಅಮ್ಮನೊಂದಿಗೆ ಈ ರೀತಿ ನಡೆದುಕೊಳ್ಳುತ್ತಿದ್ದೀರಲ್ಲ, ನೀವು ಮನುಷ್ಯರೇ ಅಥವಾ ಮೃಗಗಳೇ? ಸಿಟ್ಟಿನಿಂದ ಶೀಲಾ ಕಿರುಚಾಡಿದಳು. ಒಂದು ವೇಳೆ ನೀವೆಲ್ಲ ಅಮ್ಮನಲ್ಲಿ ಕ್ಷಮೆ ಕೇಳದಿದ್ದರೆ ನಿಮ್ಮನ್ನು ಯಾವ ಸ್ಥಿತಿಗೆ ತಲುಪಿಸುತ್ತೇನೆಂದರೆ ನೀವು ಮತ್ತೊಮ್ಮೆ ಇಂಥ ಬಡ ಅಮ್ಮನ ಜೊತೆ ಈ ರೀತಿ ಜೋಕ್ ಮಾಡಲು ಕೂಡ ಹಿಂದೆ ಮುಂದೆ ನೋಡಬೇಕು. ಶೀಲಾಳ ಈ ಸಿಟ್ಟನ್ನು ನೋಡಿ ಮೀನಾಳ ಎಲ್ಲ ಗೆಳತಿಯರು ಕೈಜೋಡಿಸಿ ರಾಜಮ್ಮನವರಲ್ಲಿ ಕ್ಷಮೆ ಕೇಳಿದರು. ಮತ್ತು ಒಬ್ಬೊಬ್ಬರಾಗಿ ಅಲ್ಲಿಂದ ಕಾಲ್ಕಿತ್ತರು. ಶೀಲಾ ಒಬ್ಬಳು ಸಮಾಜ ಸೇವಕಿಯಾಗಿದ್ದಳು. ಅವಳು ಇದೇ ರೀತಿ ಅಸಹಾಯಕ ಮಹಿಳೆಯರ ರಕ್ಷಣೆ ಹಾಗೂ ಸೇವೆಯಲ್ಲಿ ನಿರತಳಾಗಿದ್ದಳು. ಮತ್ತು ಅವಳು ಒಂದು ಎನ್ ಜಿ ಒ ಕೂಡ ನಡೆಸುತ್ತಿದ್ದಾಳೆ. ಈ ಕಾರಣದಿಂದಾಗಿ ಅವಳ ಪ್ರಭಾವ ತುಂಬಾ ದೂರ ದೂರದವರೆಗೂ ಕೂಡ ಇತ್ತು. ಇದೇ ಕಾರಣಕ್ಕಾಗಿ ಮೀನಾ ಕೂಡ ಶೀಲಾಳ ಏರು ಧ್ವನಿಗೆ ಹೆದರುತ್ತಿದ್ದಳು. ಆಗ ಶೀಲಾ ಹೇಳಿದಳು. ಅತ್ತಿಗೆ, ನೀವು ನಿಮಗೆ ಅಮ್ಮನಿಲ್ಲವೆಂದು ಒಪ್ಪಿಕೊಳ್ಳುತ್ತೇನೆ. ಆದರೆ ಬೇರೆಯವರ ಅಮ್ಮನ ಆತ್ಮಗೌರವ ಮರ್ಯಾದೆ ಹೇಗಿರುತ್ತದೆ ಎಂದು ನೀವು ಮರೆತೇ ಬಿಟ್ಟಿರೇನು? ಮದುವೆಯಾದ ಒಂದು ತಿಂಗಳವರೆಗೂ ನಿಮ್ಮನ್ನು ನೆಲದ ಮೇಲೆ ಕಾಲಿಡಲು ಬಿಡಲಿಲ್ಲ ಈ ನಮ್ಮಮ್ಮ. ನಿಮ್ಮನ್ನು ಪಲ್ಲಂಗದಲ್ಲಿ ಕುಳ್ಳಿರಿಸಿ ಚೆನ್ನಾಗಿ ನೋಡಿಕೊಂಡಿದ್ದಳು. ಎಲ್ಲಿಯವರೆಗೆಂದರೆ ಮನೆಯಲ್ಲಿ ನಿನಗೆ ಬೇಗ ಏಳುವ ಹವ್ಯಾಸ ಕೂಡ ಇರಲಿಲ್ಲ. ಹಾಸಿಗೆಯಲ್ಲಿ ಚಹಾ ಸಿಗುವವರೆಗೂ ನೀವು ಕಣ್ಣನ್ನು ತೆರೆಯುತ್ತಿರಲಿಲ್ಲ. ನನ್ನಮ್ಮ ನೀವು ಏಳುವುದಕ್ಕಿಂತ ಮೊದಲೇ ನಿಮ್ಮ ಕೈಯಲ್ಲಿ ಗ್ರೀನ್ ಟೀ ಇಡುತ್ತಿದ್ದಳು. ಅವರಿಗೆ ಎಷ್ಟೇ ಕಷ್ಟವಾದರೂ ಅವರು ನಮಗಿಂತಲೂ ಹೆಚ್ಚಾಗಿ ನಿಮ್ಮನ್ನೇ ಪ್ರೀತಿ ಮಾಡಿದರು. ಚಿಕ್ಕಂದಿನಿಂದ ನಿಮಗೆ ಅಮ್ಮನ ಪ್ರೀತಿ ಸಿಗಲಿಲ್ಲ ಎಂಬ ಕಾರಣಕ್ಕಾಗಿ ಅವರು ಮಗಳಾಗಿ ನಿಮ್ಮನ್ನು ನೋಡಿಕೊಂಡು ನಿಮಗೆ ಅಮ್ಮನ ಪ್ರೀತಿಯನ್ನು ಕೂಡ ನೀಡಿದರು. ಆದರೆ ಅದಕ್ಕೆ ಪ್ರತಿಯಾಗಿ ನೀವೇನು ಮಾಡಿದಿರಿ? ನನ್ನ ಅಮ್ಮನ ಆ ಪ್ರೀತಿ ಮಮತೆಯನ್ನು ನೀವು ಈ ರೀತಿಯಲ್ಲಿ ಅವರಿಗೆ ಉಡುಗೊರೆಯಾಗಿ ನೀಡಿದಿರೇ? ಹೀಗೆ ಅಳುತ್ತಾ ಶೀಲಾ ತನ್ನ ಅಮ್ಮನನ್ನು ಅಪ್ಪಿಕೊಂಡಳು. ರಾಜಮ್ಮನವರು ಒಬ್ಬರು ಸೀದಾ ಸಾದಾ ಮಹಿಳೆಯಾಗಿದ್ದರು. ಅವರು ತಮ್ಮ ಇಡೀ ಜೀವನವನ್ನು ತಮ್ಮ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಕಳೆದಿದ್ದರು. ಅವರ ಗಂಡ ಮೋಹನ್ ಅವರು ಒಂದು ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದರು. ಹಾಗೂ ಹೀಗೂ ಮಾಡಿ ಅವರು ತಮ್ಮ ಪರಿವಾರವನ್ನು ನಡೆಸುತ್ತಿದ್ದರು. ನಿಧಾನವಾಗಿ ಮಕ್ಕಳು ದೊಡ್ಡವರಾದರು. ಮಕ್ಕಳು ದೊಡ್ಡವರಾಗುತ್ತಿದ್ದಂತೆ ಅವರ ಅವಶ್ಯಕತೆಗಳು ಕೂಡ ಹೆಚ್ಚಾಗತೊಡಗಿದವು. ಹಾಗಾಗಿ ಅವರು ರಾತ್ರಿ ಕೂಡ ಕೆಲಸ ಮಾಡತೊಡಗಿದರು. ಮೋಹನ್ ಅವರು ತಮ್ಮ ಮಕ್ಕಳ ಆಸೆಯನ್ನು ಈಡೇರಿಸಲು ಹಗಲು ರಾತ್ರಿ ಕಷ್ಟಪಟ್ಟರು. ಮೋಹನ್ ಅವರು ಕೆಲಸ ಮಾಡುವ ಮಷೀನ್ ಆಗಿ ಮಾರ್ಪಟ್ಟಿದ್ದರು. ಅವರಿಗೆ ಒಳ್ಳೆಯ ಬಟ್ಟೆಯನ್ನು ತೊಡುವ ಅಥವಾ ಒಳ್ಳೆಯ ಊಟವನ್ನು ಮಾಡುವ ಯಾವ ಆಸೆಯೂ ಇರಲಿಲ್ಲ. ಇಬ್ಬರು ಮಕ್ಕಳಿಗೆ ಸಂಬಂಧ ಕೂಡಿ ಬಂದಾಗ ಮೊದಲು ಮಕ್ಕಳ ಮದುವೆ ಮಾಡುವುದು ಉಚಿತವೆಂದು ಅಂದುಕೊಂಡರು.
ಆದರೆ ಹೆಣ್ಣು ಮಕ್ಕಳ ಮದುವೆಯಾಗುತ್ತಿದ್ದಂತೆ ಅವರ ಪರಿಸ್ಥಿತಿ ಇನ್ನೂ ಗಂಭೀರವಾಯಿತು. ಮನೆಯಲ್ಲಿ ಮಗ ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಮೋಹನ್ ಅವರೇ ಇಡೀ ಮನೆಯ ಖರ್ಚು ವೆಚ್ಚವನ್ನು ಈಗಲೂ ನೋಡಿಕೊಳ್ಳಬೇಕಾಗಿತ್ತು. ಒಂದು ರಾತ್ರಿ ಮೂರು ಗಂಟೆಗೆ ಮೋಹನ್ ಅವರು ಕೆಲಸ ಮುಗಿಸಿ ಮನೆಗೆ ಮರಳುತ್ತಿದ್ದರು. ಆಗ ಹಿಂದಿನಿಂದ ಬಂದ ವಾಹನವು ಅವರ ಬೈಕಿಗೆ ಗುದ್ದಿತು. ಸ್ಥಳದಲ್ಲಿ ಅವರ ಮೃತ್ಯುವಾಯಿತು. ಅಂದಿನಿಂದ ರಾಜಮ್ಮನವರಿಗೆ ಮನೆಯಲ್ಲಿ ಬೆಲೆಯೇ ಇಲ್ಲದಂತಾಯಿತು. ಮಾವನ ಸಾವಾಗುತ್ತಿದ್ದಂತೆ ಮೀನಾ ಇಡೀ ಮನೆಯನ್ನು ತನ್ನ ವಶಕ್ಕೆ ತೆಗೆದುಕೊಂಡಳು ಮತ್ತು ಮಗ ತಂದೆಯ ಕಿರಾಣಿ ಅಂಗಡಿಯನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ಆದರೆ ಮೋಹನ್ ಲಾಲ್ ಅವರು ಸಾಯುವುದಕ್ಕಿಂತ ಮೊದಲು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದರು. ಇದರ ಬಗ್ಗೆ ಅವರ ಹೆಣ್ಣು ಮಕ್ಕಳಾದ ಶೀಲಾ ಮತ್ತು ಸೀಮಾ ಇಬ್ಬರಿಗೆ ಮಾತ್ರ ಗೊತ್ತಿತ್ತು. ಸೀಮಾ ಅವರ ಚಿಕ್ಕ ಮಗಳಾಗಿದ್ದಳು. ಒಂದು ದಿನ ಹೀಗೆ ಮಾತುಕತೆ ನಡೆಯಿತು. ಒಂದು ಸಂಜೆ ರಾಜಮ್ಮ ಮನೆಯಲ್ಲಿ ಹೀಗೆ ಕುಳಿತುಕೊಂಡಿದ್ದಳು. ಆಗ ಅವರ ಮೊಮ್ಮಗ ವಿರಾಟ್ ಒಂದು ಪ್ಲೇಟ್ನಲ್ಲಿ ಪಕೋಡಗಳನ್ನು ತಿನ್ನುತ್ತಾ ಮತ್ತು ಫೋನಿನಲ್ಲಿ ಆಟವಾಡುತ್ತಾ ತನ್ನ ಅಜ್ಜಿಯ ಬಳಿಗೆ ಬಂದನು. ಮತ್ತು ತನ್ನ ಅಜ್ಜಿಗೆ ಪಕೋಡಗಳನ್ನು ತಿನ್ನಲು ಹೇಳಿದನು. ರಾಜಮ್ಮನವರಿಗೆ ಈ ರೀತಿ ಪಕೋಡವನ್ನು ತಿಂದು ಎಷ್ಟು ದಿನವಾಗಿತ್ತೋ ಗೊತ್ತಿಲ್ಲ. ಅವರ ಬಾಯಲ್ಲೂ ಕೂಡ ನೀರು ಇಳಿಯಿತು. ಆದರೆ ಅವರು ಪಕೋಡವನ್ನು ತಿನ್ನಲು ಹೆದರತೊಡಗಿದರು. ಆದರೆ ವಿರಾಟ್ ಪದೇ ಪದೇ ಹೇಳುತ್ತಿದ್ದನು, ಅಜ್ಜಿ ಒಂದನ್ನಾದರೂ ತೆಗೆದುಕೋ, ಅಜ್ಜಿ ತೆಗೆದುಕೋ, ಒಂದು ತಗೋ ಹೀಗೆ ಪದೇ ಪದೇ ತನ್ನ ಅಜ್ಜಿಗೆ ಪಕೋಡ ತಿನ್ನಲು ಒತ್ತಾಯ ಮಾಡುತ್ತಿದ್ದನು. ಆದರೆ ರಾಜಮ್ಮನವರು ಬೇಡ ಬೇಡ ಎನ್ನುತ್ತಲೇ ಇದ್ದರು. ಆದರೆ ವಿರಾಟ್ ಕೇಳದೆ ಒಂದು ಪಕೋಡವನ್ನು ಅವರ ಬಾಯಲ್ಲಿ ತುರುಕಿದನು. ಆಗ ರಾಜಮ್ಮನವರು ಕಣ್ಣು ಮುಚ್ಚಿಕೊಂಡು ಪಕೋಡದ ಸ್ವಾದವನ್ನು ಸವಿಯುತ್ತಾ ತಿನ್ನತೊಡಗಿದರು. ಆದರೆ ಹಿಂದಿನಿಂದ ಯಾರೋ ಬಂದು ಅವರ ಕೂದಲನ್ನು ಹಿಡಿದರು. ರಾಜಮ್ಮನವರು ಕಣ್ಣು ತೆರೆದಾಗ ಮೀನಾ ಅವರ ಕೂದಲು ಹಿಡಿದು ಎದುರಿಗೆ ನಿಂತಿದ್ದಳು. ವಿರಾಟ್ ಹೆದರಿಕೆಯಿಂದ ಓಡಿ ಹೋದನು. ಮೀನಾ ರಾಜಮ್ಮನವರ ಕೂದಲನ್ನು ಹಿಡಿದು ಅವರನ್ನು ಹಿಂದಕ್ಕೆ ತಳ್ಳುತ್ತಾ ಹೇಳಿದಳು, ಮುದುಕಿ ನಿನಗೆಷ್ಟು ಧೈರ್ಯ, ನನ್ನ ಮಗನ ಪಕೋಡಗಳನ್ನು ಕಿತ್ತುಕೊಂಡು ತಿನ್ನುತ್ತಿದ್ದೀಯಾ? ನಿನ್ನ ಆರೋಗ್ಯ ಸರಿ ಇಲ್ಲದಿದ್ದರೆ ಆಸ್ಪತ್ರೆ ಬಿಲ್ಲನ್ನು ನಿನ್ನ ಅಪ್ಪ ಕಟ್ಟುತ್ತಾನೆಯೇ? ಆಗ ರಾಜಮ್ಮನವರು ಅಂಗಲಾಚುತ್ತಾ ಹೇಳಿದರು, ಮಗಳೇ ನಾನು ಪಕೋಡಗಳನ್ನು ಕಿತ್ತುಕೊಂಡಿಲ್ಲ. ವಿರಾಟ್ನು ನಾನು ಎಷ್ಟು ಬೇಡವೆಂದರೂ ಸ್ವತಃ ಅವನೇ ನನ್ನ ಬಾಯಿಯಲ್ಲಿ ತುರುಕಿದನು. ಮುಂದೆ ಇನ್ನೆಂದೂ ಹಾಗೆ ಮಾಡುವುದಿಲ್ಲ. ಮಗಳೇ ನನಗೆ ಹೊಡೆಯಬೇಡ. ಕೇವಲ ಒಂದೇ ತಿಂದಿದ್ದೆ, ನನಗೆ ಹೊಡೆಯಬೇಡ ರಾಜಮ್ಮನವರು ಅಳುತ್ತಾ ಹೇಳುತ್ತಾ ಸಾಗಿದ್ದರು. ಆದರೆ ಮೀನಾ ಯಾವುದನ್ನು ಕೇಳಿಸಿಕೊಳ್ಳದೆ ಅವರನ್ನು ಹೊಡೆಯುತ್ತಲೇ ಇದ್ದಳು. ಏ ಮುದುಕಿ, ಒಂದು ನನ್ನ ತಲೆಯ ಮೇಲೆ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಿದ್ದೀಯಾ, ಮೇಲಾಗಿ ನಾನು ಹೇಳಿದ ಯಾವ ನಿಯಮವನ್ನು ಕೂಡ ಪಾಲಿಸುತ್ತಿಲ್ಲ. ಇಂದು ನಿನ್ನ ಮೂಳೆಯನ್ನು ಮುರಿಯದಿದ್ದರೆ ನನ್ನ ಹೆಸರು ಮೀನಾಳೇ ಅಲ್ಲ. ಇದೇ ರೀತಿಯಲ್ಲಿ ಮೀನಾ ತುಂಬಾ ಹೊತ್ತಿನವರೆಗೆ ರಾಜಮ್ಮನವರನ್ನು ಹೊಡೆಯತೊಡಗಿದಳು. ತುಂಬಾ ಹೊಡೆದ ನಂತರ ಅವಳ ಸಿಟ್ಟು ಶಾಂತವಾಯಿತು. ಮತ್ತೆ ಹೇಳಿದಳು. ಇಂದು ಮತ್ತೆ ನಿನಗೆ ಊಟ ಸಿಗುವುದಿಲ್ಲ. ಈಗ ಪಕೋಡೆಯ ಸ್ವಾದವನ್ನು ಅನುಭವಿಸು. ರಾಜಮ್ಮನವರು ತುಂಬಾ ಹೊತ್ತಿನವರೆಗೆ ನೆಲದ ಮೇಲೆ ಬಿದ್ದುಕೊಂಡಿದ್ದರು. ಸುಮಾರು ಒಂದು ಗಂಟೆಯ ನಂತರ ವಿರಾಟ್ ಹೆದರುತ್ತಾ ಹೆದರುತ್ತಾ ಅಲ್ಲಿಗೆ ಬಂದನು. ಅವನು ತನ್ನ ಅಜ್ಜಿಗೆ ನೀರನ್ನು ಕುಡಿಸಿದನು. ಆಗ ರಾಜಮ್ಮ ಅವರಿಗೆ ಪ್ರಜ್ಞೆ ಬಂದಿತ್ತು. ಆದರೆ ಮೀನಾ ವಿರಾಟ್ನಿಗೂ ಕೂಡ ಎಷ್ಟೊಂದು ಹೆದರಿಸಿದ್ದಳೆಂದರೆ ಒಂದು ವೇಳೆ ಅವನು ಅಜ್ಜಿಯ ಬಳಿ ಇರುವುದನ್ನು ನೋಡಿದರೆ ಅವನನ್ನು ಕೂಡ ಒಂದು ಕೋಣೆಯಲ್ಲಿ ಬಂದ್ ಮಾಡಿ ಹೊಡೆಯುತ್ತಿದ್ದಳು. ಅದಕ್ಕಾಗಿ ಅವನು ಬಂದವನೇ ಅಜ್ಜಿಗೆ ಬೇಗ ಬೇಗ ನೀರನ್ನು ಕುಡಿಸಿ ತಕ್ಷಣ ತನ್ನ ಕೋಣೆಗೆ ಹೊರಟು ಹೋದನು. ಸ್ವಲ್ಪ ಹೊತ್ತಿನ ನಂತರ ರಾಜಮ್ಮನವರು ತಡಬಡಿಸುತ್ತಾ ಎದ್ದು ಕುಳಿತರು. ತಮ್ಮ ಮಂಚಕ್ಕೆ ಹೋಗಿ ಮಲಗಿಕೊಂಡರು. ಅವರು ಇಡೀ ದಿನ ಹೊರಗಡೆ ಅಂಗಳದಲ್ಲೇ ಕುಳಿತುಕೊಳ್ಳುತ್ತಿದ್ದರು ಅಥವಾ ಏನಾದರೂ ಕೆಲಸ ಮಾಡುತ್ತಿದ್ದರು, ಇಲ್ಲ ಮಂಚದ ಮೇಲೆ ಮಲಗಿಕೊಳ್ಳುತ್ತಿದ್ದರು. ಬಿಸಿಲಿರಲಿ, ಮಳೆ ಇರಲಿ ಅಥವಾ ಚಳಿ ಇರಲಿ, ಮನೆಯ ಒಳಗಡೆ ಅವರಿಗೆ ಹೋಗುವ ಅವಕಾಶವಿರಲಿಲ್ಲ. ಅವಳು ಅಂಗಳದಲ್ಲೇ ಇದ್ದು ಪ್ರಾಣಿ ಪಕ್ಷಿಗಳೊಂದಿಗೆ ಮಾತನಾಡುತ್ತಿದ್ದಳು. ಅವರ ಮಗ ರೋಹಿತ್ ಅವರ ತಂದೆಯ ಕಿರಾಣಿ ಅಂಗಡಿಯನ್ನು ನಡೆಸುತ್ತಿದ್ದನು. ಆದರೆ ಅವನು ಎಷ್ಟು ಬಾರಿ ಅಮ್ಮನ ಎದುರುಗಡೆ ಬಂದರೂ ಅವನು ಅಮ್ಮನ ಸೌಖ್ಯವನ್ನು ವಿಚಾರಿಸಲಿಲ್ಲ. ಮೀನಾಳ ಬಗ್ಗೆ ಹೇಳಬೇಕೆಂದರೆ ಅವಳು ತನ್ನ ಇಬ್ಬರು ನಾದಿನಿಯರು ತವರಿಗೆ ಬಂದಾಗ ಮಾತ್ರ ಅವರ ಬಗ್ಗೆ ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತಿದ್ದಳು. ಅವರ ಮುಂದೆ ರಾಜಮ್ಮನವರನ್ನು ತುಂಬಾ ಚೆನ್ನಾಗಿ ನಡೆಸಿಕೊಳ್ಳುತ್ತಿದ್ದಳು. ಆದರೆ ಹೆಣ್ಣು ಮಕ್ಕಳು ತವರಿಗೆ ಹೊರಟು ಹೋದ ಮೇಲೆ ಮೀನಾ ತಾನು ಮಾಡಿದ ಎಲ್ಲ ಸೇವೆಯನ್ನು ಬಡ್ಡಿ ಸಮೇತ ವಸೂಲಿ ಮಾಡುತ್ತಿದ್ದಳು. ರಾಜಮ್ಮನವರು ಹಲವು ಬಾರಿ ತಮ್ಮಿಬ್ಬರ ಹೆಣ್ಣು ಮಕ್ಕಳಲ್ಲಿ ಮೀನಾಳ ಬಗ್ಗೆ ಕಂಪ್ಲೇಂಟ್ ಮಾಡಲು ಯೋಚಿಸಿದರು ಮತ್ತು ಮೀನಾ ಹಾಗೂ ರೋಹಿತ್ ಇಬ್ಬರ ನಿಜ ರೂಪವನ್ನು ಹೇಳಬೇಕು ಎಂದುಕೊಂಡರು. ಆದರೆ ಇದರಿಂದ ಸಿಟ್ಟಾಗಿ ಮೀನಾ ತನ್ನನ್ನು ಈ ಮನೆಯಿಂದ ಹೊರಹಾಕಿದರೆ ಎಂದು ಹೆದರಿಕೊಳ್ಳುತ್ತಿದ್ದರು. ಹಾಗೇನಾದರೂ ಆದರೆ ನಾನು ಜೀವನ ಪರ್ಯಂತ ಹೆಣ್ಣು ಮಕ್ಕಳಿಗೆ ಭಾರವಾಗಿರಬೇಕಾಗಿರುವುದು ಎಂದು ರಾಜಮ್ಮ ಅಂದುಕೊಂಡರು. ಹೇಗಿದ್ದರೂ ಅವರು ತಮ್ಮ ಗಂಡನ ಮನೆಯಲ್ಲಿ ಆಶ್ರಯ ಪಡೆದಿದ್ದರು. ಒಂದು ದಿನ ಮುಂಜಾನೆ ನಡೆದ ಘಟನೆ. ಒಂದು ದಿನ ಅವರ ದೊಡ್ಡ ಮಗಳು ಶೀಲಾ ಬರುತ್ತಿದ್ದಾಳೆ ಎಂದು ಸುದ್ದಿ ಬಂದಿತ್ತು. ಇದರಿಂದ ರಾಜಮ್ಮ ತುಂಬಾ ಖುಷಿಯಾದರು. ಒಳ್ಳೆಯದೇ ಆಯಿತು, ಒಂದು ವರ್ಷದ ನಂತರ ಇಂದಾದರೂ ಒಳ್ಳೆಯ ತಿಂಡಿ ತಿನಿಸುಗಳನ್ನು ತಿನ್ನಲು ಅವಕಾಶ ದೊರೆಯುವುದು. ಮತ್ತು ಮಗಳ ಮುಂದೆ ಸೊಸೆಯು ಕೂಡ ತನ್ನನ್ನು ತುಂಬಾ ದಿನಗಳ ನಂತರ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ, ಒಳ್ಳೆಯ ಅಡುಗೆ ಮಾಡಿ ಬಡಿಸುತ್ತಾಳೆ ಎಂದು ಖುಷಿಯಾದರು. ಇನ್ನೊಂದು ಕಡೆ ಮೀನಾ ಸಿಟ್ಟಿನಿಂದ ಬಡಬಡಿಸಿದಳು ಮತ್ತು ಹೇಳಿದಳು, ಇವರಿಗೆ ಮಾಡಲು ಬೇರೆ ಯಾವ ಕೆಲಸ ಇಲ್ಲವೇನು? ಪದೇ ಪದೇ ಮುಖ ಹೊತ್ತುಕೊಂಡು ತವರಿಗೆ ಬರುತ್ತಿರುತ್ತಾರೆ. ಇವರ ಜೊತೆ ಜೊತೆಗೆ ಈ ಮುದುಕಿಯ ಸೇವೆಯನ್ನು ಕೂಡ ಮಾಡಬೇಕು. ನನಗೆ ಕೋಪ ಬಂದರೆ ಈ ಮುದುಕಿಗೆ ವಿಷ ಉಣಿಸುತ್ತೇನೆ. ಕೆಲಸ ಇಲ್ಲ ಕಾರ್ಯ ಇಲ್ಲ, ಬಂದು ಬಿಟ್ಟಳು ಅಮ್ಮನನ್ನು ನೋಡಲು. ಶೀಲಾ ಮನೆಗೆ ಬಂದಾಗ ಸಂಜೆಯಾಗಿತ್ತು. ಆದರೂ ಅವಳು ಬೇಗ ಬಂದಿದ್ದಳು. ಈ ವಿಷಯವನ್ನು ಅವಳು ತನ್ನ ಅಣ್ಣ ಅತ್ತಿಗೆಗೆ ಹೇಳಿರಲಿಲ್ಲ. ಬೇಗ ಬಂದು ಅವರಿಗೆ ಸರ್ಪ್ರೈಸ್ ನೀಡಬೇಕು ಎಂದುಕೊಂಡಳು. ಶೀಲಾಳು ಮನೆಯೊಳಗೆ ಹೆಜ್ಜೆ ಇಡುತ್ತಿದ್ದಂತೆ ತನ್ನ ಅಮ್ಮನ ಸ್ಥಿತಿಯನ್ನು ನೋಡಿ ಅವಳ ಕಣ್ಣಿಂದ ಕಣ್ಣೀರಿಳಿಯಿತು. ಅಮ್ಮನ ಸ್ಥಿತಿಯನ್ನು ನೋಡಿ ಈಗ ಅವಳು ಒಂದು ತೀರ್ಮಾನಕ್ಕೆ ಬಂದಳು. ಯಾವ ವಿಷಯಕ್ಕಾಗಿ ಅವಳು ಇಲ್ಲಿಗೆ ಬಂದಿದ್ದಳೋ ಅದರ ಬಗ್ಗೆ ಈಗ ಮಾತನಾಡುವುದು ಬೇಡ ಎಂದು ನಿರ್ಧಾರ ಮಾಡಿದಳು. ಅಷ್ಟಕ್ಕೂ ಇದು ಅಮ್ಮನ ಜೀವನದ ಪ್ರಶ್ನೆಯಾಗಿತ್ತು. ಈಗ ಅಮ್ಮನಿಗೂ ಕೂಡ ತುಂಬಾ ವಯಸ್ಸಾಗಿದೆ. ನಾನು ಮಾತು ಮಾತಿನಲ್ಲಿ ಇದನ್ನು ಮರೆತೇ ಹೋದೆ. ಅತ್ತಿಗೆ, ನಾಳೆ ಹೇಗಿದ್ದರೂ ಸೀಮಾ ಕೂಡ ನಮ್ಮ ಮನೆಗೆ ಬರುತ್ತಿದ್ದಾಳೆ. ಮೂರು ಜನ ಸಹೋದರ ಸಹೋದರಿಯರ ಹೆಸರಿನಲ್ಲಿ ಒಂದು ಪ್ರಾಪರ್ಟಿ ಇದೆ. ಈ ಎಲ್ಲ ಪ್ರಾಪರ್ಟಿಯನ್ನು ಅಣ್ಣನ ಹೆಸರಿಗೆ ಮಾಡಬೇಕೆಂದು ನಾವು ಬಯಸುತ್ತೇವೆ. ಅಪ್ಪ ಸತ್ತ ಮೇಲೆ ಎಲ್ಲ ಜವಾಬ್ದಾರಿಯನ್ನು ಅಣ್ಣನೇ ವಹಿಸಿಕೊಂಡಿದ್ದಾರೆ. ಈಗಲೂ ಕೂಡ ಅಮ್ಮನ ಜವಾಬ್ದಾರಿಯನ್ನು ನೋಡಿಕೊಳ್ಳುತ್ತಿದ್ದಾರೆ ಎಂದ ಮೇಲೆ ಅವರ ಎಲ್ಲ ಆಸ್ತಿಪಾಸ್ತಿಗಳು ಅಣ್ಣನ ಹೆಸರಿಗೆ ಆಗಬೇಕಲ್ಲವೇ ಎಂದು ಶೀಲಾ ಮೀನಾಳನ್ನು ತನ್ನ ಜಾಲದೊಳಗೆ ಸಿಲುಕಿಸುತ್ತಾ ಹೇಳಿದಳು. ಇದನ್ನು ಕೇಳಿ ಮೀನಾಳ ಆನಂದಕ್ಕೆ ಪಾರವೇ ಇರಲಿಲ್ಲ. ವಾವ್, ಇಷ್ಟು ದಿನ ಈ ಮುದುಕಿಯನ್ನು ನೋಡಿಕೊಂಡಿದ್ದಕ್ಕೆ ಏನಾದರೂ ಒಂದು ಲಾಭವಾಯಿತಲ್ಲ. ಮತ್ತೊಂದು ಕಡೆ ರಾಜಮ್ಮನವರು ಶೀಲಾಳ ಮಾತಿನಿಂದ ತುಂಬಾ ದುಃಖಿತರಾದರು ಮತ್ತು ಮನದಲ್ಲಿ ಯೋಚಿಸಿದರು, ಅಯ್ಯೋ ಹುಚ್ಚಿ, ನನ್ನ ಮುದ್ದು ಮಗಳೇ, ಬಹುಶಃ ನೀನು ನಿನ್ನ ಅಮ್ಮನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದ್ದರೆ ಅವಳ ನೋವನ್ನು ಅರಿತುಕೊಳ್ಳುತ್ತಿದ್ದೆ ಮತ್ತು ನನ್ನನ್ನು ಸರಿಯಾಗಿ ಗಮನಿಸಿದ್ದರೆ ನನ್ನ ಕಷ್ಟಗಳು ನಿನಗೆ ಸರಿಯಾಗಿ ಅರ್ಥವಾಗುತ್ತಿತ್ತು. ನಿನ್ನ ಅಣ್ಣ ಅತ್ತಿಗೆಯ ಅಸಲಿ ಮುಖ ನಿನಗೆ ತಿಳಿಯುತ್ತಿತ್ತು. ನಾನಂತೂ ಏನು ಹೇಳಲು ಕೂಡ ಸಾಧ್ಯವಿಲ್ಲ.
ಆದರೆ ಈಗಲೂ ನಾನು ಸುಮ್ಮನಿದ್ದರೆ ದೊಡ್ಡ ಪ್ರಮಾದವಾಗುತ್ತದೆ. ಇಲ್ಲ, ಈಗ ನಾನು ಸುಮ್ಮನಿರಬಾರದು ಎಂದು ರಾಜಮ್ಮನವರು ಯೋಚಿಸುತ್ತಾ ಎಲ್ಲವನ್ನೂ ತನ್ನ ಮಗಳಿಗೆ ಹೇಳಬೇಕೆಂದು ನಿರ್ಧರಿಸಿದರು. ಅವರು ಹಾಗೆ ಹೇಳುವವರೇ ಇದ್ದರು. ಆದರೆ ರಾಜಮ್ಮನವರು ಅಂದುಕೊಂಡರು, ತಮ್ಮಿಂದಾಗಿ ತನ್ನ ಹೆಣ್ಣು ಮಕ್ಕಳ ಜೀವನದಲ್ಲಿ ಯಾವುದೇ ಕಷ್ಟ ಬರಬಾರದು ಎಂದುಕೊಂಡರು. ಅದರಿಂದ ಶೀಲಾಳಲ್ಲಿ ಏನನ್ನೂ ಹೇಳಲಿಲ್ಲ. ಆ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಮೀನಾ ಯಾರಿಗೂ ತಿಳಿಯದ ಹಾಗೆ ಹೆಜ್ಜೆ ಸಪ್ಪಳ ಮಾಡದೆ ಬಂದು ರಾಜಮ್ಮನವರನ್ನು ಎಬ್ಬಿಸಿ ಹೊರಗಡೆ ಹೋಗಲು ಹೇಳಿದಳು. ರಾಜಮ್ಮನವರು ಕೂಡ ಹೆಜ್ಜೆ ಸಪ್ಪಳವಾಗದಂತೆ ಮೀನಾಳ ಹಿಂದೆ ನಡೆದುಕೊಂಡು ಬಂದರು. ಅವರನ್ನು ಅಡುಗೆ ಮನೆಗೆ ಕರೆದುಕೊಂಡು ಬಂದ ಮೀನಾ ಅಲ್ಲಿಗೆ ಬಂದು ರಾಜಮ್ಮನವರ ಸೊಂಟಕ್ಕೆ ಜೋರಾಗಿ ಜಾಡಿಸಿದಳು ಮತ್ತು ಜಾಡಿಸುತ್ತಾ ಹೇಳಿದಳು, ತುಂಬಾ ಆರಾಮಾಗಿ ಮಲಗಿಕೊಂಡಿದ್ದೀಯಲ್ಲವೇ? ಒಂದು ವೇಳೆ ಮುದುಕಿ ನಿನ್ನ ಬಾಯಿ ಬಿಟ್ಟರೆ ನಿನಗೆ ಗೊತ್ತಲ್ಲವೇ ಮುದುಕಿ ನಿನಗೆ ಏನು ಮಾಡುತ್ತೇನೆ ನೋಡು. ಒಮ್ಮೆ ನಿನ್ನ ಹೆಣ್ಣು ಮಕ್ಕಳ ಭಾಗ ನಮಗೆ ಬರಲಿ, ಆನಂತರ ಅವರ ಮುಂದೆ ಇದೆಲ್ಲ ನಾಟಕವನ್ನು ಆಡುವ ಅವಶ್ಯಕತೆ ಬೀಳುವುದಿಲ್ಲ. ಆನಂತರ ಅವರು ಇಲ್ಲಿಗೆ ಬಂದು ಹೋಗುವುದನ್ನು ಬಂದ್ ಮಾಡುತ್ತೇನೆ. ಅದಕ್ಕೂ ಮೊದಲು ನೀನೇನಾದರೂ ಬಾಯಿ ಬಿಟ್ಟೆ ಎಂದರೆ ನೋಡುತ್ತಿರು, ನನ್ನಷ್ಟು ಕೆಟ್ಟವಳು ಯಾರೂ ಇರುವುದಿಲ್ಲ. ಹಿಂದಿನ ಬಾರಿ ಬರೆ ಇಟ್ಟಿದ್ದು ನಿನಗೆ ನೆನಪಿದೆಯೇ? ನೀನೇನಾದರೂ ಬಾಯಿ ಬಿಟ್ಟರೆ ಅದಕ್ಕಿಂತಲೂ ದೊಡ್ಡ ಬರೆಯನ್ನು ಇಡುತ್ತೇನೆ. ಇಲ್ಲ ಮಗಳೇ, ನಾನು ಹೇಳುವುದಿಲ್ಲ, ನನಗೆ ಮತ್ತೆ ಹೊಡೆಯಬೇಡ ಎಂದು ಹೇಳುತ್ತಾ ತನ್ನ ನೋವನ್ನು ನುಂಗಿಕೊಂಡರು. ವಾಸ್ತವದಲ್ಲಿ ಹೆಣ್ಣು ಮಕ್ಕಳು ತವರಿಗೆ ಬಂದಾಗ ಅಮ್ಮ ಮತ್ತು ಮಕ್ಕಳು ಸೇರಿ ಒಬ್ಬರನ್ನೊಬ್ಬರ ದುಃಖ ಹಂಚಿಕೊಂಡು ದುಃಖವನ್ನು ಕಡಿಮೆ ಮಾಡಿಕೊಳ್ಳುತ್ತಾರೆ. ಆದರೆ ಇಲ್ಲಿ ರಾಜಮ್ಮನವರ ಪರಿಸ್ಥಿತಿ ಹೇಗಿತ್ತೆಂದರೆ ಅವರು ತಮ್ಮ ಯಾವುದೇ ದುಃಖವನ್ನಾಗಲಿ ಕಷ್ಟ ಕಾರ್ಪಣ್ಯಗಳನ್ನಾಗಲಿ ಅವರ ಮಕ್ಕಳಲ್ಲಿ ಹಂಚಿಕೊಳ್ಳಲು ಸಾಧ್ಯವಿರಲಿಲ್ಲ ಮತ್ತು ಒಳಗೊಳಗೆ ಅವರು ನೋವಿನಿಂದ ನರಳುತ್ತಿದ್ದರು. ಮರುದಿನ ಅವರ ಚಿಕ್ಕ ಮಗಳು ಸೀಮಾ ಕೂಡ ಬಂದಳು. ಅವಳನ್ನು ನೋಡುತ್ತಿದ್ದಂತೆ ಮೀನಾ ಇನ್ನೂ ಖುಷಿಯಾದಳು. ಬಹುಶಃ ಇದು ಮೊದಲ ಬಾರಿಗೆ ಮೀನಾ ತನ್ನ ನಾದಿನಿಯರು ಬಂದಿದ್ದಕ್ಕೆ ಇಷ್ಟೊಂದು ಖುಷಿಯಾಗಿದ್ದಳು. ರಾಜಮ್ಮನವರಿಗೆ ಗೊತ್ತಿತ್ತು, ಇಷ್ಟೊಂದು ಖುಷಿಯಾಗಿರುವ ಮೀನಾ ಇದೆಲ್ಲ ಮುಗಿದ ಮೇಲೆ ಎಲ್ಲರೊಂದಿಗೂ ತುಂಬಾ ಕೆಟ್ಟದಾಗಿ ನಡೆದುಕೊಳ್ಳುತ್ತಾಳೆ. ಆದರೂ ಅವರು ತಮ್ಮ ಬಾಯನ್ನು ತೆರೆಯುವ ಮನಸ್ಸು ಮಾಡಲಿಲ್ಲ. ಸಂಜೆ ಊಟ ಮಾಡಿದ ನಂತರ ಶೀಲಾ ಹೇಳಿದಳು. ಅಣ್ಣ, ಕಾಗದವನ್ನು ನಾವು ಅಪ್ಪನು ತೀರ್ಮಾನಿಸಿದ ವಕೀಲರ ಬಳಿ ಮಾಡಿಸಿದ್ದೇವೆ. ನಾವು ನಾಳೆ ತೆಗೆದುಕೊಂಡು ಬರುತ್ತೇವೆ. ಇಷ್ಟು ಹೇಳಿದ್ದೇ ತಡ ರಾಜಮ್ಮನವರಿಗೆ ತಡೆಯಲು ಆಗಲಿಲ್ಲ. ಅವರು ಹೇಳಿದರು, ಇದೆಲ್ಲವನ್ನು ಮಾಡುವ ಅವಶ್ಯಕತೆಯಾದರೂ ಏನಿದೆ? ನಿನ್ನ ತಂದೆ ಹಾಗೆ ಮಾಡಿದ್ದರೆ ಎಲ್ಲವನ್ನು ಚೆನ್ನಾಗಿ ಯೋಚಿಸಿಯೇ ಮಾಡಿದ್ದಾರೆ. ರಾಜಮ್ಮನವರ ಬಾಯಿಂದ ಈ ಮಾತುಗಳು ಹೊರಡುತ್ತಿದ್ದಂತೆ ಅವರ ಮಗ ರೋಹಿತ್ ಹಾಗೂ ಸೊಸೆ ಮೀನಾ ಇಬ್ಬರೂ ದೊಡ್ಡ ಕಣ್ಣು ಬಿಟ್ಟು ರಾಜಮ್ಮನವರನ್ನು ಗುರಾಯಿಸತೊಡಗಿದರು. ಆಗ ಸೀಮಾ ಹೇಳಿದಳು, ಅಮ್ಮ, ಅಪ್ಪ ಯಾವಾಗಲೂ ನಾವು ಮೂವರನ್ನು ಒಂದೇ ರೀತಿಯಲ್ಲಿ ಇಷ್ಟಪಟ್ಟರು. ಅವರ ಈ ನಿರ್ಧಾರದಿಂದಾಗಿ ನಾವು ನಮ್ಮ ನಮ್ಮ ಗಂಡನ ಮನೆಯಲ್ಲಿ ಇಂದು ಚೆನ್ನಾಗಿದ್ದೇವೆ. ಅಂದ ಮೇಲೆ ನಮಗೆ ಇದೆಲ್ಲ ಪ್ರಾಪರ್ಟಿ ನೀಡುವ ಅವಶ್ಯಕತೆಯಾದರೂ ಏನಿದೆ? ತಮ್ಮ ಸಹೋದರಿಯರ ಬಾಯಿಂದ ಪ್ರಾಪರ್ಟಿ ನೀಡುವ ಶಬ್ದ ಬರುತ್ತಿದ್ದಂತೆ ಅವರ ಅಣ್ಣ ರೋಹಿತ್ ಹಾಗೂ ಅವನ ಪತ್ನಿಯ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಈಗ ಅವರಿಬ್ಬರು ತಮ್ಮ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದರು, ಒಮ್ಮೆ ನಮ್ಮ ತಂಗಿಯರು ತಮ್ಮ ಪ್ರಾಪರ್ಟಿಯನ್ನು ನಮ್ಮ ಹೆಸರಿಗೆ ಬರೆದುಕೊಡಲಿ, ಆನಂತರ ನಮಗೆ ಹೇಗೆ ಇಷ್ಟವೋ ಹಾಗೆ ಮಾಡೋಣ. ಮರುದಿನ ಬೆಳಿಗ್ಗೆ ಇಬ್ಬರು ಸಹೋದರಿಯರು ಅತ್ತಿಗೆಗೆ ಹೇಳಿದರು, ಅತ್ತಿಗೆ, ನಾವು ಅಮ್ಮನಿಗಾಗಿ ಕೆಲವು ಸಾಮಾನುಗಳನ್ನು ತರಲು ಪೇಟೆಗೆ ಹೋಗುತ್ತಿದ್ದೇವೆ. ನಾವು ಎಷ್ಟೊತ್ತಿಗೆ ಬರುತ್ತೇವೋ ಗೊತ್ತಿಲ್ಲ. ಆದ್ದರಿಂದ ಈ ಬಾರಿ ನಾವು ಅಮ್ಮನ ಬಗ್ಗೆ ಎಲ್ಲ ತಯಾರಿಯನ್ನು ಮಾಡಿಟ್ಟೇ ಹೋಗುತ್ತೇವೆ. ಒಂದು ಗಂಟೆಯಲ್ಲಿ ವಕೀಲರನ್ನು ಜೊತೆಗೆ ಕರೆದುಕೊಂಡು ಮರಳಿ ಬರುತ್ತೇವೆ. ಮಕ್ಕಳು ಪೇಟೆಗೆ ಹೋಗುತ್ತಿದ್ದಂತೆ ಮೀನಾಳಿಗೆ ರಾಜಮ್ಮನವರ ಮೇಲೆ ಸಿಟ್ಟನ್ನು ಹೊರಹಾಕಲು ಒಂದು ಅವಕಾಶ ಸಿಕ್ಕಿತ್ತು.
ನಂತರ ಮೀನಾ ರಾಜಮ್ಮನವರ ಬಳಿ ಪನೀರ್ನ ಒಂದು ದೊಡ್ಡ ತುಂಡನ್ನು ತೆಗೆದುಕೊಂಡು ಹೋದಳು. ಹೇ ಮುದುಕಿ, ನೀನು ಪನೀರ್ನ ಪಕೋಡ ತಿನ್ನಬೇಕೆಂದು ಅಂದುಕೊಂಡಿದ್ದೀಯ ಅಲ್ಲವೇ? ನೋಡು, ನಿನಗಾಗಿ ಎಷ್ಟೊಂದು ದೊಡ್ಡ ಪನೀರ್ನ ತುಂಡನ್ನು ತೆಗೆದುಕೊಂಡು ಬಂದಿದ್ದೇನೆ ನೋಡು ಎಂದು ಹೇಳುತ್ತಾ ಅವಳು ಕೆಂಪು ಮಿರ್ಚಿ ಪೌಡರನ್ನು ಆ ಪನೀರ್ನಲ್ಲಿ ಹಾಕಿದಳು ಮತ್ತು ಹೇಳಿದಳು, ಈಗ ಇದನ್ನು ತಿನ್ನು. ಆಗ ರಾಜಮ್ಮನವರು ಹೇಳಿದರು, ಇಲ್ಲ ಮಗಳೇ, ಇಷ್ಟೊಂದು ಖಾರ ನನ್ನಿಂದ ತಿನ್ನಲು ಸಾಧ್ಯವಿಲ್ಲ. ನೋಡು ಮುದುಕಿ, ಈಗ ನಿನ್ನನ್ನು ರಕ್ಷಿಸಲು ನಿನ್ನ ಮಕ್ಕಳು ಕೂಡ ಇಲ್ಲಿ ಇಲ್ಲ. ಆಗ ರಾಜಮ್ಮನವರು ಕೈ ಜೋಡಿಸುತ್ತಾ ಹೇಳಿದರು. ಮಗಳೇ, ಹಿಂದೊಮ್ಮೆ ನೀನು ನನಗೆ ಇದೇ ರೀತಿಯಲ್ಲಿ ಹಳಸಿದ ತಂಗಳನ್ನು ಕೂಡ ತಿನ್ನಿಸಿದ್ದೆ. ಅದರಿಂದಾಗಿ ನಾನು ಹದಿನೈದು ದಿನಗಳಿಂದ ಕಾಯಿಲೆ ಬಿದ್ದಿದ್ದೆ. ಆದರೆ ಇಂದು ಇಷ್ಟೊಂದು ಖಾರವನ್ನು ತಿಂದು ನಾನು ಸತ್ತೇ ಹೋಗುತ್ತೇನೆ. ಸತ್ತು ಹೋದರೂ ಪರವಾಗಿಲ್ಲ, ಆದರೆ ಉಳಿದುಕೊಂಡರೆ ನಾನು ತುಂಬ ನರಳಬೇಕಾಗುತ್ತದೆ. ನನಗೆ ಇಷ್ಟೊಂದು ಹಿಂಸೆ ನೀಡಬೇಡ. ಇದರ ಬದಲು ಸ್ವಲ್ಪ ವಿಷವನ್ನು ತಂದುಕೊಡು. ಎಂದೆಂದಿಗೂ ನಾನು ನಿನ್ನಿಂದ ದೂರ ಹೋಗುತ್ತೇನೆ. ಈ ರೀತಿಯಲ್ಲಿ ಪ್ರತಿದಿನ ನನಗೆ ಈ ರೀತಿ ಪ್ರಾಣಹಿಂಸೆ ನೀಡಬೇಡ. ಅಷ್ಟಕ್ಕೂ ನೀನು ಈ ರೀತಿ ನನ್ನ ಮೇಲೆ ದೌರ್ಜನ್ಯ ಎಸಗುವಂಥ ಯಾವ ಕಷ್ಟವನ್ನು ನಾನು ನಿನಗೆ ನೀಡಿದ್ದೇನೆ? ಆಗ ಮೀನಾ ಹೇಳಿದಳು, ಒಂದು ವೇಳೆ ನಿನಗೆ ವಿಷ ನೀಡಲು ಸಾಧ್ಯವಿದ್ದರೆ ನಿನಗೆ ವಿಷವನ್ನು ಕೂಡ ನೀಡುತ್ತಿದ್ದೆ. ಆದರೆ ಇದನ್ನೆಲ್ಲ ಮಾಡಿ ನಾನು ಜೈಲಿಗೆ ಹೋಗಲು ಬಯಸುವುದಿಲ್ಲ. ಆದರೆ ನೀನು ಎಷ್ಟು ದಿನ ಬದುಕಿರುತ್ತೀಯೋ ಅಲ್ಲಿಯವರೆಗೆ ನಾನು ನೀನೇ ಸ್ವತಃ ಸಾಯುವಂತೆ ಮಾಡುತ್ತೇನೆ ಎಂದು ದೊಡ್ಡ ಕಣ್ಣು ಮಾಡಿ ಹೆದರಿಸುತ್ತಾ ಹೇಳಿದಳು ಮತ್ತು ಪನೀರ್ನ ತುಂಡನ್ನು ಒತ್ತಾಯಪೂರ್ವಕವಾಗಿ ರಾಜಮ್ಮನವರ ಬಾಯೊಳಗೆ ಇಡಲು ಪ್ರಯತ್ನಿಸುತ್ತಿದ್ದಂತೆ ಹಿಂದಿನಿಂದ ಸೀಮಾ ಮತ್ತು ಶೀಲಾ ಇಬ್ಬರು ಬಂದು ಮೀನಾಳನ್ನು ಹಿಡಿದೆಳೆದು ಕೆನ್ನೆಗೊಂದು ಬಾರಿಸಿ ರಾಜಮ್ಮನವರಿಂದ ಅವಳನ್ನು ದೂರ ತಳ್ಳಿದರು ಮತ್ತು ಸೀಮಾ ನಿರಂತರವಾಗಿ ಮೀನಾಳಿಗೆ ಏಟುಗಳ ಮೇಲೆ ಏಟುಗಳನ್ನು ಬಾರಿಸುತ್ತಲೇ ಇದ್ದಳು. ಸೀಮಾ, ಇದೇನು ಮಾಡುತ್ತಿದ್ದೀಯಾ? ಮೀನಾ ಸಿಟ್ಟಿನಲ್ಲಿ ಕೇಳಿದಳು. ಆಗ ಸೀಮಾ ಹೇಳಿದಳು, ಅತ್ತಿಗೆ, ನೀವು ಅಮ್ಮನಿಗೆ ಕೊಡುತ್ತಿರುವ ಪ್ರಾಣಹಿಂಸೆಯ ಮುಂದೆ ಇದೇನೂ ಅಲ್ಲ. ಅದಕ್ಕಾಗಿ ನಿಮಗೆ ಏನು ಶಿಕ್ಷೆ ಕೊಟ್ಟರೂ ಅದು ಕಡಿಮೆಯೇ ಎಂದು ಸೀಮಾ ಹೇಳಿದಳು. ಆಗ ಹಿಂದಿನಿಂದ ರೋಹಿತ್ ಕೂಡ ಬಂದನು. ತಕ್ಷಣ ಮೀನಾ ಹೇಳಿದಳು, ನೋಡಿ, ಇವಳು ಇಂದು ಚಿಕ್ಕವಳಾಗಿಯೂ ತನ್ನ ಅಮ್ಮನಂತಿರುವ ಅತ್ತಿಗೆ ಮೇಲೆ ಕೈ ಮಾಡಿದ್ದಾಳೆ. ನಾನು ಇವರಿಗಾಗಿ ಏನೆಲ್ಲ ತ್ಯಾಗ ಮಾಡಿಲ್ಲ. ನಾನು ಈ ಮನೆಗೆ ಬಂದಾಗ ಇವಳು ತುಂಬ ಚಿಕ್ಕವಳಾಗಿದ್ದಳು. ಅಮ್ಮನಾಗಿ ಇವಳನ್ನು ಚೆನ್ನಾಗಿ ನೋಡಿಕೊಂಡೆ. ಇಂದು ಇವಳು ನನ್ನ ಮೇಲೆ ಕೈ ಮಾಡುತ್ತಿದ್ದಾಳೆ. ಆಗ ರೋಹಿತ್ ಹೇಳಿದನು, ಇದೇನು ಸೀಮಾ, ನೀವು ಇಲ್ಲಿಗೆ ಇದನ್ನೆಲ್ಲ ಮಾಡಲು ಬಂದಿದ್ದೀರೇ? ಈಗ ಈ ಮನೆ ನನ್ನದು. ಈಗ ಈ ಮನೆಯಲ್ಲಿ ಕೇವಲ ನನ್ನ ಹಾಗೂ ಮೀನಾಳ ಅಪ್ಪಣೆ ನಡೆಯುತ್ತದೆ. ಈಗ ನಾವು ಬಯಸುವುದೇನೆಂದರೆ ನೀವು ಮುಂದೆಂದೂ ಈ ಮನೆಯ ಕಡೆ ತಲೆ ಹಾಕಬೇಡಿ. ನಮ್ಮ ಮನೆ? ಮೀನಾ ರೋಹಿತ್ನಲ್ಲಿ ಅಚ್ಚರಿಯಿಂದ ಕೇಳಿದಳು. ಹೌದು ಮೀನಾ, ವಕೀಲರನ್ನು ಕರೆದುಕೊಂಡು ನನ್ನ ಅಂಗಡಿಗೆ ನನ್ನ ಸಹಿ ತೆಗೆದುಕೊಂಡು ಹೋಗಲು ಬಂದಿದ್ದರು. ಇವರು ತಮ್ಮೆಲ್ಲ ಭಾಗವನ್ನು ನನ್ನ ಹೆಸರಿಗೆ ಮಾಡಿದ್ದಾರೆ. ಆದ್ದರಿಂದ ನೀನು ಇಂದಿನಿಂದ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀನು ಇಂದಿನಿಂದ ಇವರನ್ನು ಚೆನ್ನಾಗಿ ನೋಡಿಕೊಳ್ಳುವ ಅವಶ್ಯಕತೆ ಕೂಡ ಇಲ್ಲ. ಅಥವಾ ಈ ಮುದುಕಿಯನ್ನು ಸತಾಯಿಸಲು ನಿನಗೆ ಯಾರೂ ಅಡ್ಡ ಬರುವುದಿಲ್ಲ. ಇವರಿಗೆ ಇದರಿಂದ ತೊಂದರೆಯಾಗುತ್ತಿದ್ದರೆ ಈ ಮುದುಕಿಯನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗಬಹುದು ಎಂದು ರೋಹಿತ್ನು ಹೇಳಿದನು. ಆದರೆ ನನಗೊಂದು ವಿಷಯ ಅರ್ಥವಾಗಲಿಲ್ಲ.
ಇವರು ನಿಮ್ಮ ಅಂಗಡಿಗೆ ಬಂದು ನಿಮ್ಮ ಸೈನ್ ಏಕೆ ತೆಗೆದುಕೊಂಡರು? ನನ್ನಲ್ಲಿ ಪೇಟೆಗೆ ಹೋಗಿ ಬರುತ್ತೇನೆ ಎಂದು ಹೇಳಿ ಹೋಗಿದ್ದರು. ಮೀನಾ ಹೀಗೆ ರೋಹಿತ್ನಲ್ಲಿ ಕೇಳಿದಾಗ ಇದಕ್ಕೆ ಸೀಮಾ ಹಾಗೂ ಶೀಲಾ ಇಬ್ಬರು ಜೋರಾಗಿ ನಗತೊಡಗಿದರು. ಆಗ ಶೀಲಾ ಹೇಳಿದಳು, ಅತ್ತಿಗೆ ಹೇಳಬೇಕೆಂದರೆ ನೀವು ಚುರುಕು ಮೆಣಸಿನಕಾಯಿ. ನಿಮ್ಮ ಬುದ್ಧಿ ಅಣ್ಣನಿಗಿಂತ ಚೆನ್ನಾಗಿ ಓಡುತ್ತದೆ. ನಾವು ಅಣ್ಣನ ಅಂಗಡಿಗೆ ಹೋಗಿ ಇವನ ಸಹಿಯನ್ನು ತೆಗೆದುಕೊಂಡೆವು. ಇದರಿಂದ ನಮ್ಮ ಪ್ಲಾನ್ ಎಲ್ಲ ಸಕ್ಸಸ್ ಆಯಿತು. ಒಂದು ವೇಳೆ ಈ ಮನೆಯಲ್ಲಾದರೆ ನಿಮಗಿಂತಲೂ ಹೆಚ್ಚು ಜಾಣತನ ತೋರುವುದು ನಮಗೆ ತುಂಬಾ ಕಷ್ಟವಾಗುತ್ತಿತ್ತು. ಇದೇನು ಹುಡುಗಾಟವಾಡಿದ್ರಿ? ರೋಹಿತ್ ಗದರಿಸುವ ಧ್ವನಿಯಲ್ಲಿ ಕಣ್ಣು ಬಿಡುತ್ತಾ ಕೇಳಿದಾಗ ಸೀಮಾ ತನ್ನ ಅಣ್ಣನಿಗೆ ಜೋರಾಗಿ ಕೆನ್ನೆಗೆ ಬಾರಿಸುತ್ತಾ ಹೇಳಿದಳು, ಅಣ್ಣ ನಿಲ್ಲು, ಸ್ವಲ್ಪ ತಡೆ. ಪ್ರಾರಂಭದಿಂದಲೇ ಹೇಳುತ್ತೇನೆ. ಈಗ ಶೀಲಾ ಎಲ್ಲ ವಿಷಯವನ್ನು ಹೇಳತೊಡಗಿದಳು. ನಾವಿಬ್ಬರು ಒಟ್ಟಿಗೆ ಇಲ್ಲಿಗೆ ಏಕೆ ಬಂದಿದ್ದೆವು? ನಾವೇಕೆ ನಮ್ಮ ಪ್ರಾಪರ್ಟಿಯನ್ನು ಅಣ್ಣನ ಹೆಸರಿಗೆ ಮಾಡಲು ಬಯಸಿದ್ದೆವು? ಅತ್ತಿಗೆ ನಿಮಗೆ ಗೊತ್ತಿದೆಯೇನು, ಆ ದಿನ ವಿರಾಟ್ ಒತ್ತಾಯಪೂರ್ವಕವಾಗಿ ತನ್ನ ಅಜ್ಜಿಗೆ ಪಕೋಡವನ್ನು ತಿನ್ನಿಸುತ್ತಿದ್ದನು. ಅದೇ ಸಮಯದಲ್ಲಿ ನಾನು ನಿಮ್ಮೊಂದಿಗೆ ತುಂಬಾ ಹೊತ್ತಿನವರೆಗೆ ಮಾತನಾಡಿದ್ದೆ. ಆದರೆ ನೀವು ಫೋನ್ ಡಿಸ್ಕನೆಕ್ಟ್ ಆಗಿದೆ ಎಂದು ಅಂದುಕೊಂಡಿರಿ. ಫೋನ್ ಕಟ್ ಆಗಿರಲಿಲ್ಲ. ನಾನು ಎಲ್ಲ ಮಾತುಗಳು ಹಾಗೂ ಎಲ್ಲವನ್ನು ಕೇಳಿಸಿಕೊಂಡಿದ್ದೆ. ವಿರಾಟ್ ಫೋನನ್ನು ತನ್ನ ಬಳಿ ಇಟ್ಟುಕೊಂಡಿದ್ದನು. ಅವನು ಪಕೋಡ ತಿನ್ನುವುದರಲ್ಲಿ ಮಗ್ನನಾಗಿದ್ದನು. ಇದು ವಿರಾಟ್ನ ತಪ್ಪೋ ಅಥವಾ ಭಗವಂತನ ಯಾವುದೋ ಲೀಲೆಯೋ ಗೊತ್ತಿಲ್ಲ. ಆದರೆ ಆ ದಿನ ಅತ್ತಿಗೆ ಅಮ್ಮ ಒಂದೇ ಒಂದು ಪಕೋಡ ತಿಂದಿದ್ದಕ್ಕಾಗಿ ಅವಳಿಗೆ ಮನಬಂದಂತೆ ಹೊಡೆಯುತ್ತಿದ್ದಳು. ನಾನು ಆಗ ಎಲ್ಲವನ್ನು ಕೇಳಿಸಿಕೊಂಡಿದ್ದೆ ಮತ್ತು ಆ ದಿನ ನನಗೆ ನೀವು ಅಮ್ಮನೊಂದಿಗೆ ಯಾವ ರೀತಿ ನಡೆದುಕೊಳ್ಳುತ್ತೀರಿ ಎಂದು ಎಲ್ಲವೂ ತಿಳಿದು ಹೋಯಿತು. ತಕ್ಷಣ ನಾನು ಸೀಮಾಳಿಗೆ ಕಾಲ್ ಮಾಡಿದೆ ಮತ್ತು ನಾವಿಬ್ಬರೂ ಸೇರಿ ನಿಮಗೆ ಹೇಗೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ಪ್ಲಾನ್ ಮಾಡಿದ್ದೆವು. ಮತ್ತೆ ಶೀಲಾ ಮುಂದುವರಿಸಿದಳು. ನಾವು ಮನಸ್ಸು ಮಾಡಿದ್ದರೆ ಯಾವಾಗಲೂ ನಿಮ್ಮ ಕುಕೃತ್ಯಕ್ಕೆ ತಕ್ಕ ಪಾಠವನ್ನು ಕಲಿಸುತ್ತಿದ್ದೆವು. ಆದರೆ ಹಾಗೆ ಮಾಡಿದ್ದರೆ ಅದರಲ್ಲಿ ಯಾವುದೇ ಮಜಾ ಇರುತ್ತಿರಲಿಲ್ಲ. ಅಣ್ಣ, ಇಂದು ನಮಗೆ ಆ ಖುಷಿಯಾಗಿದೆ. ನಾವಿಬ್ಬರು ಸಹೋದರಿಯರು ಪ್ರಾಪರ್ಟಿಯ ವಿಷಯವನ್ನು ನಿಮ್ಮ ಬಳಿ ಬಂದು ಹಾಗೆ ಸುಮ್ಮನೆ ಮಾತನಾಡುತ್ತೇವೆಯೇ? ನಾವು ಮೊದಲು ಎಲ್ಲವನ್ನೂ ನಿಮ್ಮಿಂದ ಕಸಿದುಕೊಂಡು ಅಮ್ಮನ ಹೆಸರಿಗೆ ಮಾಡಬೇಕೆಂದು ಅಂದುಕೊಂಡೆವು. ಆನಂತರ ನಿಮ್ಮನ್ನು ಕೂಡ ನಿಮ್ಮ ಮಾವನ ಮನೆಗೆ ಕಳುಹಿಸಿಕೊಡಬೇಕು ಎಂದು ತೀರ್ಮಾನಿಸಿದೆವು. ಆ ದಿನದ ಎಲ್ಲ ಮಾತುಗಳು ಹಾಗೂ ಅಮ್ಮನಿಗೆ ಹೊಡೆದ ಸಂದರ್ಭ ಎಲ್ಲವೂ ನನ್ನ ಫೋನ್ನಲ್ಲಿ ರೆಕಾರ್ಡ್ ಆಗಿದೆ. ಮತ್ತು ಇಂದು ನೀನು ಅಮ್ಮನಿಗೆ ಹೊಡೆದಿದ್ದು ಎಲ್ಲವೂ ನನ್ನ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ನಿಮ್ಮಿಬ್ಬರನ್ನು ಜೈಲಿಗೆ ಕಳಿಸಲು ಇದಿಷ್ಟು ಸಾಕಾಗುತ್ತದೆ. ಶೀಲಾ ಮುಂದುವರಿಸಿದಳು. ಯಾವಾಗ ನಾನು ಮತ್ತು ಸೀಮಾ ಇಬ್ಬರು ಮಾರ್ಕೆಟ್ಗೆ ಹೋಗಿದ್ದೆವೋ ಒಂದು ಕ್ಯಾಮೆರಾವನ್ನು ಕೋಣೆಯ ಒಂದು ಮೂಲೆಯಲ್ಲಿ ಇಟ್ಟು ಹೋಗಿದ್ದೆವು. ನಾವು ಇಲ್ಲಿಂದ ಹೊರಟು ಹೋದ ನಂತರ ಅತ್ತಿಗೆ ಅಮ್ಮನೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳುತ್ತಾಳೆ ಎಂದು ನಮಗೆ ಚೆನ್ನಾಗಿ ತಿಳಿದಿತ್ತು. ಅದರಲ್ಲಿ ಎಲ್ಲ ದೃಶ್ಯಗಳು ರೆಕಾರ್ಡ್ ಆಗಿವೆ. ಆಗ ರಾಜಮ್ಮನವರು ಮಗಳ ಮಾತಿನಿಂದ ಕೇಳಿದರು, ಸತ್ಯವಾಗಲೂ ಇವರು ಇಂದಿನಿಂದ ನನ್ನ ಮೇಲೆ ಕೈ ಮಾಡುವುದಿಲ್ಲವೇ? ಒದ್ದೆಯಾದ ಕಣ್ಣುಗಳಿಂದ ರಾಜಮ್ಮನವರು ತಮ್ಮ ಮಗಳಲ್ಲಿ ಕೇಳಿದರು. ಇಂದಿನಿಂದ ಯಾರೂ ನಿಮ್ಮ ಮೇಲೆ ಕೈ ಮಾಡಲು ಸಾಧ್ಯವಿಲ್ಲ. ತಪ್ಪಾಗಿ ಯಾರಾದರೂ ನಿಮ್ಮ ಮೇಲೆ ಕೈ ಮಾಡಿದರೂ ಕೂಡ ಅವರ ಕೈ ಮುರಿದು ನಿಮ್ಮ ಕೈಗೆ ನೀಡುತ್ತೇವೆ. ಮಗಳೇ, ನಿನಗೆ ಗೊತ್ತೇನು, ಅವಳು ಹೊಡೆದಾಗ ಇಡೀ ದಿನ ನನಗೆ ಎದ್ದೇಳಲು ಆಗುವುದಿಲ್ಲ. ಒಮ್ಮೊಮ್ಮೆ ನೋವಿನಿಂದ ವಾಂತಿ ಕೂಡ ಆಗುತ್ತದೆ. ಇಷ್ಟು ಹೇಳಿ ರಾಜಮ್ಮನವರು ತಮ್ಮ ಕಣ್ಣೀರನ್ನು ಒರೆಸಿಕೊಳ್ಳತೊಡಗಿದರು. ಮತ್ತೆ ಬಿಕ್ಕಳಿಸುತ್ತಾ ಹೇಳಿದರು. ನೀವು ಚಿಕ್ಕವರಾಗಿದ್ದಾಗ ನಾನು ನಿಮಗೆ ಹೊಡೆಯುತ್ತಿದ್ದೆ. ಆದರೆ ಆಗ ನಿಮ್ಮ ಮೇಲೆ ಬಾಸುಂಡೆಗಳನ್ನು ನೋಡಿದಾಗ ನಾನು ನೊಂದುಕೊಳ್ಳುತ್ತಿದ್ದೆ. ಆದರೆ ಈಗ ನಿಮ್ಮ ಅಸಹಾಯಕ ಮುದಿ ಅಮ್ಮನನ್ನು ಹೊಡೆದು ಎಷ್ಟೊಂದು ಕಲೆಗಳು ಮೈಮೇಲೆ ಉಂಟಾಗಿವೆ ಎಂದರೆ ನನಗೆ ನೋವಿಂದ ಇಡೀ ರಾತ್ರಿ ನಿದ್ದೆ ಬರುವುದಿಲ್ಲ. ಅದರಿಂದ ಇವರಿಗೇನೂ ವ್ಯತ್ಯಾಸವಾಗುವುದಿಲ್ಲ. ಅಮ್ಮನ ಶರೀರದ ಮೇಲೆ ಇಷ್ಟೊಂದು ಗಾಯದ ಗುರುತುಗಳನ್ನು ನೋಡಿ ಇಬ್ಬರು ಹೆಣ್ಣು ಮಕ್ಕಳ ಕಣ್ಣುಗಳು ತುಂಬಿ ಬಂದವು. ಅಮ್ಮ, ನೀವೇಕೆ ಎಂದಿಗೂ ಇದರ ಬಗ್ಗೆ ನಮ್ಮಲ್ಲಿ ಹೇಳಲಿಲ್ಲ ಎಂದು ಸೀಮಾ ಕೇಳಿದಾಗ ರಾಜಮ್ಮ ಹೇಳಿದರು, ಮಗಳೇ, ಇವರು ಹೊಡೆಯುವುದರಿಂದ ನನಗೆ ತುಂಬ ಹೆದರಿಕೆ ಆಗುತ್ತಿತ್ತು. ಎಲ್ಲವನ್ನು ಸಹಿಸಿಕೊಳ್ಳುತ್ತಿದ್ದೆ. ಆದರೆ ಆ ದಿನ ರೋಹಿತ್ ಹೊಡೆದಾಗ ಮೂಳೆಗಳಿಂದ ಕೂಡ ಕಟ್ ಕಟ್ ಸೌಂಡ್ ಬಂದಿತ್ತು. ಒಂದು ಕಬ್ಬಿಣದ ಬಕೆಟ್ನಿಂದ ನಿನ್ನ ಅಣ್ಣ ನನಗೆ ಹೊಡೆದಿದ್ದನು. ಆಗಲೂ ನಾನು ಸಾಯಲಿಲ್ಲ. ಹೆಣ್ಣು ಮಕ್ಕಳು ಹೇಳಿದರು, ಅಮ್ಮ, ನಿಮ್ಮ ಪ್ರತಿಯೊಂದು ಗಾಯಕ್ಕೂ ಹಾಗೂ ಏಟುಗಳಿಗೂ ಲೆಕ್ಕ ಚುಕ್ತಾ ಮಾಡುವ ಸಮಯ ಬಂದಿದೆ. ಇವರಿಗೆ ನಾವು ಹೇಗೆ ಶಿಕ್ಷೆ ಕೊಡಿಸುತ್ತೇವೆ ಎಂದರೆ ಮುಂದೆ ಪ್ರತಿಯೊಂದು ಮಗ ಸೊಸೆಯು ತಮ್ಮ ವಯಸ್ಸಾದ ಅಮ್ಮನ ಮೇಲೆ ಕೈ ಮಾಡಲು ಸಾವಿರ ಬಾರಿ ಯೋಚಿಸಬೇಕು. ಆಗ ಕಾಲಿಂಗ್ ಬೆಲ್ನ ಶಬ್ದವಾಯಿತು. ಮೀನಾ ನಡುಗುತ್ತಾ ಬಾಗಿಲನ್ನು ತೆರೆದಳು. ಮುಂದೆ ಪೊಲೀಸರನ್ನು ನೋಡುತ್ತಿದ್ದಂತೆ ಅವಳು ನಿಂತ ನೆಲವೇ ಕುಸಿದಂತಾಯಿತು. ನೋಡಮ್ಮ, ಈಗ ಪೊಲೀಸರು ಕೂಡ ಬಂದರು. ಈ ದುಷ್ಟರನ್ನು ಕರೆದುಕೊಂಡು ಹೋಗಿ. ನಾವು ಹಿಂದಿನಿಂದ ಇವರ ವಿರುದ್ಧದ ಸಾಕ್ಷಿಯನ್ನು ತೆಗೆದುಕೊಂಡು ಬರುತ್ತೇವೆ. ಸೀಮಾ ಮುಂದೆ ಬಂದು ಏರು ಧ್ವನಿಯಲ್ಲಿ ಹೇಳಿದಳು. ಶೀಲಾ ಹಾಗೂ ಸೀಮಾ ಇಬ್ಬರು ತನ್ನ ಅಣ್ಣ ಹಾಗೂ ಅತ್ತಿಗೆಗೆ ಎರಡು ವರ್ಷದ ಕಠಿಣ ಶಿಕ್ಷೆಯನ್ನು ಕೊಡಿಸಿದರು. ಆಗ ಶೀಲಾ ಹೇಳಿದಳು, ಅಮ್ಮ, ಈಗ ನೀವು ಆರಾಮಾಗಿ ಇಲ್ಲಿ ಇರಬಹುದು ಮತ್ತು ಈ ವಯಸ್ಸಿನಲ್ಲಿ ನೀವು ಒಬ್ಬಂಟಿಯಾಗಿ ಹೇಗೆ ಇರುತ್ತೀರಿ? ನೀವು ನಮ್ಮ ಜೊತೆ ಬನ್ನಿ, ಅಲ್ಲಿ ನಮ್ಮ ಜೊತೆಗಿರಿ. ಮಗಳೇ, ಈ ಮುದುಕಿಯ ಮೂಳೆಗಳು ಇಷ್ಟು ಏಟನ್ನು ಸಹಿಸಿಕೊಳ್ಳುತ್ತವೆ ಎಂದಾದರೆ ಒಬ್ಬಂಟಿಯಾಗಿ ಕೂಡ ನಾನು ಇರಬಲ್ಲೆ ಅಲ್ಲವೇ? ನಾನು ಒಬ್ಬಂಟಿಯಾಗಿ ಇರಲು ನನಗೆ ಬಿಡಿ. ಇಂದಿನಿಂದ ನನ್ನ ಕೋಣೆಯಲ್ಲಿ ಮಲಗುತ್ತೇನೆ ಮತ್ತು ನನಗೇನು ಬೇಕೋ ಅದನ್ನು ಮಾಡಿಕೊಂಡು ತಿನ್ನುತ್ತೇನೆ. ರಾಜಮ್ಮನವರು ಒಮ್ಮೆಲೇ ಮಕ್ಕಳಂತೆ ಆಡತೊಡಗಿದರು. ಇದನ್ನು ನೋಡಿ ಶೀಲಾ ಹಾಗೂ ಸೀಮಾ ಅವರ ಕಣ್ಣಲ್ಲಿ ಕಣ್ಣೀರು ಸುರಿಯಿತು. ಅವರಿಬ್ಬರು ತಮ್ಮ ಅಮ್ಮನನ್ನು ನೋಡಿಕೊಳ್ಳಲು ಒಬ್ಬ ಕೆಲಸದಾಳನ್ನು ನೇಮಿಸಿದರು. ಅವರಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಕೂಡ ಒದಗಿಸಿದರು. ಮಕ್ಕಳಿಬ್ಬರು ವಾರದಲ್ಲಿ ಎರಡು ದಿನ ತಮ್ಮ ತಾಯಿಯನ್ನು ನೋಡಿಕೊಂಡು ಹೋಗುತ್ತಿದ್ದರು. ಕೆಲ ದಿನಗಳಲ್ಲಿಯೇ ರೋಹಿತ್ ಹಾಗೂ ಮೀನಾ ಜೈಲಿನಿಂದ ಹೊರಬಂದರು ಮತ್ತು ಮನೆಗೆ ಬಂದು ತಲುಪಿ ಅಮ್ಮನಲ್ಲಿ ಕ್ಷಮೆ ಕೇಳಿದರು. ಆದರೆ ರಾಜಮ್ಮನವರು ಅವರನ್ನು ಕ್ಷಮಿಸಲಿಲ್ಲ ಮತ್ತು ನಿರ್ದಯೆಯಿಂದ ಮಗ ಸೊಸೆಯನ್ನು ಮನೆಯಿಂದ ಹೊರಹಾಕಿದರು ಮತ್ತು ಹೇಳಿದರು, ನನ್ನ ಮಗ ನನ್ನ ಪಾಲಿಗೆ ಸತ್ತು ಹೋಗಿದ್ದಾನೆ ಎಂದು ಹೇಳಿದರು. ಅವರಿಬ್ಬರೂ ತಲೆ ಬಗ್ಗಿಸಿಕೊಂಡು ಅಲ್ಲಿಂದ ಹೊರಟು ಬಂದರು. ಈಗ ಮಗ ಸೊಸೆ ಇಬ್ಬರು ಒಂದೊಂದು ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದರೆ ಮತ್ತೊಂದು ಕಡೆ ರಾಜಮ್ಮನವರು ಅಳಿಯಂದಿರು ಹಾಗೂ ಮಗಳೊಂದಿಗೆ ತುಂಬ ಖುಷಿಯಿಂದ ಇದ್ದರು. ಯಾರೂ ತಮ್ಮ ತಂದೆ ತಾಯಿಯೊಂದಿಗೆ ಆ ರೀತಿ ನಡೆದುಕೊಳ್ಳಬಾರದು. ಎಲ್ಲರಲ್ಲೂ ನಮ್ಮ ಇದೇ ಪ್ರಾರ್ಥನೆ. ಈ ಕಲಿಯುಗದ ಮಕ್ಕಳಿಗೆ ಏನಾಗಿದೆ? ತಮ್ಮ ತಂದೆ ತಾಯಿಗಳನ್ನು ಆ ರೀತಿ ಏಕೆ ಪೀಡಿಸುತ್ತಾರೆ? ವಾಸ್ತವದಲ್ಲಿ ಎಲ್ಲರೂ ಹಾಗೆ ಇಲ್ಲ. ಆದರೆ ಇದೇ ರೀತಿ ಹಲವಾರು ಸುದ್ದಿ ಸಮಾಚಾರಗಳನ್ನು ಸುದ್ದಿ ಮಾಧ್ಯಮಗಳಲ್ಲಿ ಓದಬಹುದು, ನೋಡಬಹುದು, ಕೇಳಬಹುದು. ವಯಸ್ಸಾದ ತಂದೆ ತಾಯಿಯರ ಅಸಹಾಯಕತೆ ಎಲ್ಲರ ಕಣ್ಣ ಮುಂದೆ ತೆರೆದುಕೊಳ್ಳುತ್ತಿದೆ. ಅದನ್ನು ತಳ್ಳಿಹಾಕಲು ಸಾಧ್ಯವಿಲ್ಲ. ಇದು ಕಹಿಯಾದರೂ ಸತ್ಯವಾಗಿದೆ. ಆದ್ದರಿಂದ ಎಲ್ಲರೂ ತಮ್ಮ ತಂದೆ ತಾಯಿಗಳನ್ನು ಗೌರವಿಸಬೇಕು. ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಕೊನೆಗಾಲದಲ್ಲಿ ಅವರ ಸೇವೆ ಮಾಡಬೇಕು. ಇದು ನಮ್ಮೆಲ್ಲರ ಪರಮ ಧರ್ಮವಾಗಿದೆ. ಒಂದು ವೇಳೆ ನಮ್ಮ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.